ರಾಷ್ಟ್ರೀಯ ನಾಯಕತ್ವ ಮತ್ತು ರಾಜ್ಯ ನಾಯಕತ್ವ ಇದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ ನಾಳೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಏನು ಲೋಕಸಭಾ ಚುನಾವಣೆ ನಡೆದಿದೆ ಅದರ ಅವಲೋಕನ ಸಭೆಯನ್ನ ನಾಳೆ ರಾಜ್ಯಾಧ್ಯಕ್ಷರು ಬೆಂಗಳೂರಿನಲ್ಲಿ ಕರೆದಿದ್ದಾರೆ ಆ ಸಂದರ್ಭದಲ್ಲಿ ಅದನ್ನ ಈ ನಿರ್ಣಯವನ್ನ ಅಂದ್ರೆ ಮೈತ್ರಿ ಮುಂದುವರಿಬೇಕು ಏನಂತಕ್ಕ ನಿರ್ಣಯವನ್ನು ರಾಜ್ಯದ ನಾಯಕತ್ವ ಮತ್ತು ರಾಷ್ಟ್ರೀಯ ನಾಯಕತ್ವ ಅದ್ರ ಬಗ್ಗೆ ತೀರ್ಮಾನವನ್ನು ತೆಗೆತಾರೆ ಮೈತ್ರಿ ಬರೀ ಕೇಂದ್ರಕ್ಕಷ್ಟೇ ಸೀಮಿತ ಇದ್ರ ಬಗ್ಗೆ ನಾನೇನೀಗ ಸ್ಪಷ್ಟವಾಗಿ ಹೇಳುವಂತದಿಲ್ಲ ಯಾಕಂದ್ರೆ ನಾಳೆ ನಮ್ದು ಸಭೆ ಇದೆ ರಾಜ್ಯಾಧ್ಯಕ್ಷರ ಸಭೆಯನ್ನು ತೆಗೆದುಕೊಳ್ತಾರ ಆ ಸಭೆಯ ನಂತರ ನಮ್ಮ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಬಗ್ಗೆ ವರದಿಯನ್ನು ಕೂಡ ಅಲ್ಲಿ ಕೇಳ ಕೇಳುವಂಥದ್ದು ಆಗ್ತಾ ಇದೆ ತದನಂತರ ಅದು ಮುಂದುವರೆದ ಭಾಗವಾಗಿ ರಾಜ್ಯಾಧ್ಯಕ್ಷರು ಅದು ಆದರ ತೀರ್ಮಾನವನ್ನು ಅವ್ರು ತೆಗೆದು ಲೋಕಸಭಾ ಚುನಾವಣೆಯಲ್ಲಿ ಅವರು ಮೈತ್ರಿಯಿಂದ ನಿಮಗೆ ತೊಂದರೆ ಆಯ್ತಾ ಅಂತ ನೋಡಿ ಆ ಥರ ಏನಿಲ್ಲ ಇವತ್ತು ಮೈತ್ರಿ ಅಂತ ಒಂದ್ಸಲ ಮೇಲೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಚುನಾವಣೆಯನ್ನು ಎದುರಿಸಿದ್ದೇವೆ ಲೋಕಸಭಾ ಚುನಾವಣೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ ಮೈತ್ರಿ ನೇತೃತ್ವದಲ್ಲಿ ಚುನಾವಣೆ ಆಗಿದೆ ಚುನಾವಣೆಯಲ್ಲಿ ಯಾವುದೇ ರೀತಿಯಾದ ನೆಗೆಟಿವ್ ಅನ್ನುವಂಥದ್ದು ಯಾವುದಿಲ್ಲ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಕೆಲಸವನ್ನು ಮಾಡುವಂಥದ್ದು ಮಹಿಳಾ ಕೇಂದ್ರ ಮಹಿಳಾ ಅದರಲ್ಲಿ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ ಯಾರು ಈ ರೀತಿಯಾದಂಥ ಸಮಸ್ಯೆಗಳನ್ನು ಮಾಡಿದಾರೆ ಅವ್ರನ್ನ ಯಾರನ್ನೂ ಕೂಡ ಹಾಗೆ ಬಿಡುವಂಥದ್ದಿಲ್ಲ ಅವ್ರಿಗೆ ಶಿಕ್ಷೆ ಆಗಬೇಕು ಕಠಿಣ ಶಿಕ್ಷೆ ಆಗ್ಬೇಕು ಅನ್ನೋದನ್ನ ನಮ್ದು ಆಗ್ರಹ ಇದೆ ಅದರಲ್ಲಿ ಎರಡನೇ ಮಾತಿಲ್ಲ ಆದರೆ ಇವತ್ತು ಪ್ರಜ್ವಲ್ ರೇವಣ್ಣನ ಜೊತೆ ಜೊತೆಗೆ ಇವತ್ತೇನು ಸಮಸ್ಯೆಗಳನ್ನ ಸಿಡಿನ ಮತ್ತು ಪೆಂಟ್ರೈಗಳನ್ನು ಹುಟ್ಟು ಏನು ಕೆಲಸ ಆಗಿದೆ ಇದ್ರ ಹಿಂದಿರ್ತಕ್ಕಂಥ ಶಕ್ತಿಗಳು ಯಾವನ್ನು ಅದು ಕೂಡ ಬಹಿರಂಗ ಆಗ್ಬೇಕು ಇವತ್ತು ಒಂದ್ ಕಡೆ ನೀವು ಪ್ರಜ್ವಲ್ ರೇವಣ್ಣವರನ್ನ ಅವ್ರ ಬಗ್ಗೆ ಮಾತಾಡಿದಿರಿ ಅದ್ರ ಬಗ್ಗೆ ಶಿಕ್ಷೆ ಆಗಬೇಕು ತನಿಖೆ ಆಗ್ಬೇಕು ನಮ್ ಸೆಕೆಂಡ್ ಒಪಿನಿಯನ್ ಇಲ್ಲ ಆದರೆ ಅದರಲ್ಲಿ ಇರ್ತಕ್ಕಂಥ ಅನೇಕ ಅಮಾಯಕರ ಬಗ್ಗೆಯೂ ಕೂಡ ಇವತ್ತು ಎಳೆ ಎಳೆಯಾಗಿ ನೀವು ತೆಗೆಂತ ಮಾಡಿಲ್ಲ ಅದ್ರ ಬಗ್ಗೆನು ಯಾರ್ಯಾರು ಮಾಡ್ಯಾರ ಇದ್ರ ಹಿನ್ನೆಲೆ ಗಾಯಕರು ಯಾರು ಪ್ರೊಡ್ಯೂಸರ್ ಯಾರು ಡೈರೆಕ್ಟರ್ ಯಾರು ಅನ್ನತಕ್ಕಂಥದ್ದು ಕೂಡ ರಾಜ್ಯದ ಜನತೆ ಮುಂದ್ ಬರ್ಬೇಕು ಹೀಗಾಗಿ ನಾವು ಕೂಡ ಆಗ್ರಹ ಮಾಡ್ತೀವಿ ರಾಜ್ಯ ಸರ್ಕಾರ ಈ ತನಿಖೆಯನ್ನ ಸರಿಯಾಗಿ ಆಗಂಗ್ಲಾ ಅನ್ನೋಂಥದ್ದು ಬಹಳ ಸ್ಪಷ್ಟ ಕಾಣ್ತಾ ಇದೆ ಹೀಗಾಗಿ ಸಿ ಬಿ ಐಗೆ ತನಿಖೆ ಕೊಟ್ರ ಇದರಿಂದ ಇರ್ತಕ್ಕಂಥ ಎಲ್ಲಾ ಶಕ್ತಿಗಳು ಇದ್ರ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ನೋಡಿ ಅದನ್ನ ನಾ ಹೇಳಿದಲ್ಲ ಇಲಾಖೆಯವರು ಅದ್ರ ಬಗ್ಗೆ ತನಿಖೆ ಮಾಡಬೇಕು ಈಗ ನೀವು ಸಿಡಿ ಪೆನ್ ಪೆನ್ಡ್ರೈವ್ ಯಾರು ಬಿಡುಗಡೆ ಮಾಡ್ಸರಿ ಹೊರಗಡೆ ತಗೊಂಡ್ ಹಾಕ್ಯಾರಲ್ಲ ಅವ್ರ ಅವ್ರ ಕಡೆ ಕೊಡ್ಸೋಂತದ್ ಮಾಡ್ಲಿಕ್ಕಾದ್ರೆ ನಿಮಗೆ ಅವ್ರ ಬಗ್ಗೆ ಅಷ್ಟ ಕರನೆ ಇತ್ತು ಅಂದ್ರೆ ಅವರು ಮಾಡಿಸ್ಲೇತಿ ಯಾರ ಅದ್ರ ಬಗ್ಗೆ ನಮಗೆ ಇದನ್ನೇ ಇಲ್ಲ ತಪ್ಪ ಯಾರು ಮಾಡ್ಯಾರ ಅವ್ರ ಶಿಕ್ಷೆ ಆಗ್ಬೇಕನ್ನೋದ್ರೆ ಸೆಕೆಂಡ್ ನಮ್ದು ನಮ್ದಿಲ್ಲ ಸ್ಪಷ್ಟ ಐತಿ ಹೀಗಾಗಿ ತನಿಖೆ ಸರಿಯಾಗಿ ದಿಕ್ಕಿನಲ್ಲಿ ಸಾಕ್ತಾ ಇಲ್ಲ ಅನ್ನೋದ್ ಬಹಳಷ್ಟು ಕಡೆ ಕಂಪ್ಲೇಂಟ್ ಬರ್ತಾ ಇದೆ ಸಿಬಿಐಗೆ ಕೊಟ್ಟರೆ ಸರಿಯಾದ ರೀತಿಯಾದಂತಹ ತನಿಖೆ ಎಲ್ಲವೂ ಕೂಡ ಮುಂದೆ ನೋಡಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಸನ್ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಹುಬ್ಬಳ್ಳಿಯಲ್ಲಿ ಬಂದಂತಹ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದಾರ ಯಾರೇ ತಪ್ಪಿಸರಾಗ್ಲಿ ಅವರಿಗೆ ಕಠಿಣ ಕ್ರಮ ಆಗ್ಬೇಕನ್ನೋದು ಬಾಳ ಸ್ಪಷ್ಟಪಿನಿಯನ್ ಅನ್ನುವಂತ ನಮ್ದು ಯಾವ್ದು ಇಲ್ಲ ಯಾರನ್ನೂ ಕೂಡ ಅದರಲ್ಲಿ ಕ್ಷಮಿಸುವಂತ ಪ್ರಶ್ನೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ